Attempt and pass the examination. No sir, to tell you honestly, this is your fourth attempt also as an examiner. Please pass with ನಮಗೆ ಬುದ್ಧಿ, ಅವರಿಗೆ ಬುದ್ಧಿ ಕೊಟ್ಟು. ಅಷ್ಟೊತ್ತಿಗೆ ಅವ್ರು ಎದ್ಬಿಟ್ಟು, ನೋಡಪ್ಪ ದಡ್ಡ, ನಾನೇನೋ ಹೆಚ್ಚು ನಿಂಗೆ ಹೇಳೋಕೋಗಲ್ಲ, ಕೆಲವು ಆರ್ಗನ್ಸ್ ಇಟ್ಟಿದ್ದೇನೆ, just name them, that's all, ಸಾಕು. ನೋಡು, ಈ ಒಂದು ಹಾರ್ಟ್ ಇಟ್ಟರು, ಒಂದು ಸ್ಪ್ಲೀನ್, ಒಂದು ಕಿಡ್ನಿ, ಒಂದು ಲಿವರ್, ಇನ್ನೊಂದು ಯೂಟ್ರಸ್, ಗರ್ಭಕೋಶ ಇಟ್ಬಿಟ್ಟು ಆ ಗರ್ಭಕೋಶ ಕೈ ತೋರಿಸಿ ನೋಡು, ಅದನ್ನ ಹೇಳು, ಆ ಆರ್ಗನ್ ಹೆಸರು ಹೇಳು, ಹೇಳು ಸಾಕ ಕಣ, ಬರೀ ಪಾ ಹೋಗು, ನಾನು ಮಾತು ಕೊಡ್ತೇನೆ, ಹೆಸರು ಹೇಳು. ಅವ್ನು ಬಗ್ಗೆ ಬಗ್ಗೆ ನೋಡ್ತಾನೆ, ಅವನಿಗೆ ಯೂಟ್ರಸ್ ಗೊತ್ತು, ಗರ್ಭಕೋಶ ನೋಡ್ಲಿ ನೋಡ್ಲಿಕ್ಕೆ ಬರಲಿಲ್ಲ. And he wants become gynaecologist, ಅದು ಹೆಸರೇ ಗೊತ್ತಿಲ್ಲ ಇವರಿಗೆ. ರೆಸ್ಟ್ಲೆಸ್ ಆಗಿಬಿಟ್ಟು, I will give you a clue, useless fellow, this is an organ which you neither you have nor I have. Now tell. ಅಷ್ಟೊತ್ತಿಗೆ I got it sir. What? It is brain sir. ಬಡಿ ಮಗನೇ, ನಿನಗಿಲ್ಲ, ನನಗೆ ಯಾಕೆ ಸೇರಿಸ್ಕೊಂಡಿದ್ದಾನೆ? ಸೊ ಹೀಗೆ ದಡ್ಡ ಹುಡುಗಿ ಅವನು ಮೊನ್ನೆ ಸಿಕ್ಕಿದೆ ಎಲ್ಲ ಪಾಪ ಅವನು ನನ್ನ ಕಡೆ ಈಗಲೂ ಭಯ, ನಾನು ಎರಡು ಮೂರು ಸಲ ಫೈಲ್ ಆಗಿದ್ದ. ಆ ಬಂದ ಕೂಡಲೇ, you know, students remember three types of teachers: the best teacher, the worst teacher, the teacher who failed them in the examination. ಅವನು ಸಿಕ್ಕಿದಾಗ ಸಿಕ್ಕಿದ ಕೂಡಲೇ ಹೇಗಿದ್ಯಪ್ಪ ಅಂತ ಕೇಳಿದೆ. ಅವನು ಭಯ ಈಗಲೂ ಕೂಡ. ಚೆನ್ನಾಗಿದ್ದೇನೆ ಸರ್, ನಿಮ್ಮ ದಯ. ನಿಮ್ಮ ಹೆಂಡತಿ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಸರ್, ನಿಮ್ಮ ದಯ. ಅಲ್ಲ, ನನ್ನ ದಯಕ್ಕೆ ಅವ್ರ ಹೆಂಡತಿ ಚೆನ್ನಾಗಿರೋದಕ್ಕೆ ಏನು ಸಂಬಂಧ ಇದೆ? ಆಮೇಲೆ ನಿನ್ನ ಮಗ ಹೇಗಿದ್ದಾನೆ? ಚೆನ್ನಾಗಿದ್ದಾನೆ ಸರ್, ನಿಮ್ಮ ದಯ. ಅವನಿಗೆ ಮದುವೆ ಆಗಿದೆಯಾ? ಆಗಿದೆ ಸರ್, ನಿಮ್ಮ ದಯ. ಮಕ್ಕಳಾಗಿದೆ ಅಂತ ಕೇಳಲಿಲ್ಲ. ಇದು ಒಂದು ವೆರೈಟಿ. ಅತಿ ವಿನಯ, ಜಾಸ್ತಿ ಮಾತಾಡೋರು ಅತಿ ವಿನಯ. ಇನ್ನು ಕೆಲವರು ಅಸಂಬದ್ಧ ಸರ್. ಇದು ಬೆಂಗಳೂರಲ್ಲಿ ಇದ್ದೋಗ ಹೇಳ್ತೇನೆ, ನಮ್ಮ ದಕ್ಷಿಣದಲ್ಲಿ ಸ್ವಲ್ಪ ಮಾತು ಕಡಿಮೆ, ತುಂಬ ಮಾತು ಕಡಿಮೆ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ, ಜಾಸ್ತಿ ಮಾತಾಡೋದಿಲ್ಲ. ಈ ಕಡೆ ಸ್ವಲ್ಪ ಜಾಸ್ತಿ ಅಂತ ನನಗೆ ಅನಿಸಿದ್ದು. ಸುಮ್ಮನೆ ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ ಸುಮ್ಮನೆ ಮಾತಾಡ್ಬೇಕಂತ ಮಾತ್ರ. ನೀವು ಬಸ್ ಸ್ಟಾಪಲ್ಲಿ ಕಾಯ್ತಾ ಇದ್ದೀರಾ, ಏನ್ ಸರ್ ಬಸ್ಸಿಗೆ ಕಾಯ್ತಾ ಇದ್ದೀರಾ? ಅಲ್ಲ, ಇನ್ನೇನು ಹೆಲಿಕಾಪ್ಟರ್ ಕಾಯ್ಲಿಕ್ಕಾಗುತ್ತೆ ಅಲ್ಲಿ? ಸುಮ್ಮನೆ ಕೇಳೋದು. ಆ ಯಾವ್ದಾದ್ರು ಫಂಕ್ಷನ್ಗೆ ಹೋದಾಗ ಡ್ರೆಸ್ ಮಾಡೋದು, ಏನ್ ಸರ್ ಮನೆಗೆ ಬಂದ್ರ? ಇಲ್ಲಪ್ಪ, ನೀನು ತಿಥಿಗೆ ಬಂದ ಅಂತ ಹೇಳೋಕ್ಕಾಗುತ್ತೆ. ಊಟ ಗೀಟ ಮಾಡ್ತಾ ಇದ್ದೆ, ಏನ್ ಸರ್ ಊಟ ಮಾಡ್ತಾ ಇದ್ದೀರಾ? ಇಲ್ಲಪ್ಪ ಇಲ್ಲಪ್ಪ, ನಿನ್ನ ಪುಂಡ ಆಗ್ತಾ ಇದ್ದೆ ಹೇಳೋಕ್ಕಾಗುತ್ತೆ. ಸುಮ್ಮನೆ ವಾಕ್, ಯಾರು ಸತ್ತು ಹೋಗ್ತಾ ಇದ್ದಾರೆ, ಇವ್ರು ಸತ್ತೋಗಿ ಬಿಟ್ರ ಸರ್? ಇಲ್ಲ ಇಲ್ಲ, ವಾಕಿಗೆ ಸುಮ್ಮನೆ ಕೇಳೋದಷ್ಟೇ. ನಾನು ಸಾಮಾನ್ಯವಾಗಿ ನನ್ನ ಈ ಮೊಬೈಲು ನನಗೆ ಎಲ್ಲಿ ಬರ್ಬೇಕು, ಎಲ್ಲಿ ಎಲ್ಲಿ ಯಾವಾಗ ಜೊತೆಯಲ್ಲಿ ಇರುತ್ತೆ. ಯಾಕಂದ್ರೆ ಮೊಬೈಲ್ ಬಂದರೆ ರಿಟರ್ನ್ ಕಾಲ್ ಕೊಡೋದು ಅದೊಂದು ಮ್ಯಾನರಿಸಮ್ ಅಲ್ವಾ? ನನಗೆ ಅದು I feel it very hard. ಅದಕ್ಕೋಸ್ಕರ ಪೂಜಾ ರೂಮಲ್ಲಿ ಮೊಬೈಲ್ ಎಸ್, ಬೆಡ್ ರೂಮಲ್ಲಿ ಎಸ್, ಡೈನಿಂಗ್ ರೂಮಲ್ಲಿ ಎಸ್, ಈವನ್ ಟಾಯ್ಲೆಟಲ್ಲಿ ಎಸ್, ಅಲ್ಲಿ ಇಟ್ಟುಕೊಡ್ತದೆ. ಯಾಕಂದ್ರೆ ಈಗಿನ ಕಾಲದ ಟೆಕ್ನಾಲಜಿಯಲ್ಲಿ ನೀವು ಎಲ್ಲಿದ್ದೀರಿಂದ ಮೊಬೈಲಲ್ಲಿ ಗೊತ್ತಾಗೋದಿಲ್ಲಲ್ಲ ಇವ ಸರ್, ಅದು ಗೊತ್ತಾಗುತ್ತೆ, ಇಟ್ಕೊಂಡು. ಮೊನ್ನೆ ಏನಾಯ್ತು, ಹೋಗಿದ್ದೆ ಟಾಯ್ಲೆಟ್ಗೆ ಹೋಗಿದ್ದೆ, ನಾನು ಮನುಷ್ಯಲ್ಲಿ ಹೋಗಿದ್ದೆ, ಒಬ್ಬರು ಅರ್ಜೆಂಟ್ ಫೋನ್ ಬಂತು, ಏನೋ ಅರ್ಜೆಂಟ್ ಇಟ್ಟು ಕಾಣ್ತೆ, ಡಾಕ್ಟರ್ ಎಲ್ಲಿದ್ದೀರಿ? ನಾನು ನಾನು ಟಾಯ್ಲೆಟ್ ಇಲ್ಲದೆ ಬೆಳಿಗ್ಗೆ ಎದ್ದು ನನಗೆ ಇಷ್ಟ ಆಗಲಿಲ್ಲ, ನಾನು ಮನೆಯೊಳಗೆ ಇದ್ದೇನೆ. ಮನೆಯೊಳಗೆ ಎಲ್ಲಿದ್ದೀರಿ? ಇಲ್ಲ, ಒಂದು ಚಿಕ್ಕ ಕೋಣೆಯಲ್ಲಿ ಇದ್ದೇನೆ. ಚಿಕ್ಕ ಕೋಣೆ? ಯಾವ ಕೋಣೆ? ಟಾಯ್ಲೆಟ್ ಅಂತ ಹೇಳಿದ್ರು. ಟಾಯ್ಲೆಟ್ ಅಲ್ಲ, ಹೌದು, ಒಬ್ಬರೇ ಇದ್ದೀರಾ? ಅಲ್ಲ, ಟಾಯ್ಲೆಟ್ ಅಲ್ಲಿ ಸಂಸಾರ ಸಮೇತವಾಗಿರೋಕ್ಕಾಗತ್ತಾ? ಅಲ್ಲ, ಇದೊಂದು ಕೇಳೋ ಪ್ರಶ್ನೆನಾ? ಆಮೇಲೆ ಎಷ್ಟೊತ್ತಿಂದ ಇದ್ದೀರಿ? ಈಗ ಒಂದು ಐದು ನಿಮಿಷ. ಇಷ್ಟೊತ್ತಿಂದ ಏನು ಮಾಡ್ತಾ ಇದ್ದೀರಿ? ಅಯ್ಯೋ, ನೀವು ಮಾಡಿದ್ರೆ ನಾನು ಮಾಡ್ತಾ ಇದ್ದೇನೆ.
ನಾನು ಹೇಳಿದೆ, ಇನ್ನೆಷ್ಟೊತ್ತು ಇರ್ತೀರಿ ನೋಡಿ, ಮಧ್ಯೆ ಭಯ ಹಾಕಬೇಡಿ, ಹೋಗುವವರು ಹೋಗ್ತಾ ಇದ್ದಾರೆ, ಮಧ್ಯೆ ಹಾಗೆ ಭಯ ಹಾಕಬೇಡಿ. ಈ ತರ ಕೆಲವರಿಗೆ ಒಂದು ಮಾತಿನಲ್ಲಿ ಏನು ಮಾತು. ಅದು ಮೂರನೇ. ನಾಲ್ಕನೇದು ನಾಲ್ಕನೇ ವೆರೈಟಿ ಜನ ಅಂದ್ರೆ ಅವರಿಗೆ ನಿಮ್ಮನ್ನು ನೋಡಿದರೆ ಅವರಿಗೊಂದು ನಿಮ್ಮನ್ನು ಹರ್ಟ್ ಮಾಡಿಬಿಡ್ತಾರೆ. ಇದು ಎಷ್ಟೋ ಜನ ಮಾಡ್ತಾರೆ ಸರ್, ಇವತ್ತು ನೋವು ಮಾಡ್ತಾರೆ. ನನಗೆ ಮೊನ್ನೆ ಸಿಕ್ಕಿದ್ರೆ ಯಾರು ನಮ್ಮ ಪುತ್ತೂರಿನವರು, ನಾನು ಪುತ್ತೂರು ಬಿಟ್ಟಿಗೆ ಐವತ್ತು ವರ್ಷ ಆಯಿತು, ಯಾರು ಹತ್ತು ಹದಿನೈದು ವರ್ಷ ಆಯ್ತು ಬಂದು ಸಿಕ್ಕಿದ್ರು. ನಾನು ನೋಡಿದೆ, ಆ ನೀವು ಇನ್ನಿದ್ದೀರ ಮಾರ್ರೆ, ನನಗೆ ಒಳ್ಳೆ ಕತೆ. ಅದೇ ನಿಮ್ಮ ಅಪ್ಪ ಇಲ್ಲ, ಅಪ್ಪ ಸತ್ತು, ನಿಮ್ಮ ಅಣ್ಣ ಲಾಯರ್ ಮಂಗಳೂರಲ್ಲಿ ಇಲ್ಲ, ಅವನು ನೆಕ್ಸ್ಟ್ ನೀವೇ ಅಲ್ವಾ? ಈ ಥರ ಈ ಥರ ಮಾತಾಡು, ಬೇಜಾರು ಮಾಡೋದು. ನನ್ನ ನನಗೆ ನನ್ನ ಫ್ರೆಂಡ್ ಒಬ್ಬ ಸಿಕ್ಕಿದ ಅಮೆರಿಕದಲ್ಲಿ. ಅವನು ಹೇಳಿದ, ಡಾಕ್ಟ್ರೇ ನನ್ನ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ ಅಂತಂದ. ಹೌದಾ, ಯಾರು ಹುಡುಗ? ಅವನು ನಾಸಾದಲ್ಲಿದ್ದಾನೆ, ಹತ್ತು ಸಾವಿರ ಡಾಲರ್ ಸಂಬಳ ಇದೆ, ಆದರೆ ಒಂದು ಡಾಕ್ಟ್ರೆ ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅಂತಂದ. ಹೌದಾ, ನೋಡ್ಲಿಕ್ಕೆ ಹೇಗಿದ್ದಾನೆ ಅಂತ ನಾನು ಕೇಳಿಬಿಟ್ಟೆ. ಆ ಮನುಷ್ಯ ತಪ್ಪಿಬಿಟ್ಟು, ಹಾ ನೋಡ್ಲಿಕ್ಕೆ ನಾನು ಹೇಗೆ, ಹಾ ನಿಮ್ಮ ಹಾಗೆ ಸ್ವಲ್ಪ ಗುಳ್ಳಗೆ ಕಪ್ಪಗೆ ಇದ್ದಾನೆ, ಬಡಿ ಮಗ ನಿಮ್ಮಾಗೆ ಅಂತ ಯಾರು ಸೇರಿಸ್ಬೇಕು, ಇದು ಬೇಜಾರು. ಆಮೇಲೆ ಹೆಂಡತಿ ಬಂದುಬಿಟ್ಟು ಒಂದು ಡಾಕ್ಟರ್ ಒಂದು ಸಮಾಧಾನ ಏನು, ನಿಮ್ಗಿಂತ ಸ್ವಲ್ಪ ಬೆಳ್ಳಗಿದ್ದಾನೆ, ಒಂದು ಒಗ್ಗರಣೆ. ಅಯ್ಯೋ ರಾಮ, ಜನ ಒಂದು ಇಷ್ಟು ಬೇಜಾರು ಮಾಡ್ತಾರೆ. ಮೊನ್ನೆ ವಾಕಿಂಗ್ ಹೋಗ್ತಾ ಇದ್ದೆ, ಯಾರೋ ಒಬ್ರು ಸಿಕ್ಕಿದ್ರು, ಡಾಕ್ಟರ್ ನಾನು ಸ್ವಲ್ಪ ಕುಡಿದು ಬಿಟ್ಟಿದ್ದೆ ಅಂತಂದ್ರು. ನಾನು ಏನ್ರಿ ಬೆಳಿಗ್ಗೆ ಮಾರ್ನಿಂಗ್ ವಾಕಲ್ಲಿ ಕುಡಿದು ಬಿಟ್ಟಿದ್ರಲ್ಲ ಯಾಕೆ? ಇಲ್ಲ ಒಳ್ಳೆ ಮೈಲೇಜ್ ಕೊಡ್ತೆ ಅಂತಂದ್ರು. ಅಲ್ಲ ಅದು ಇದ್ರು ಇರ್ಬೋದು. ಆಮೇಲೆ ಈ ಮನುಷ್ಯ ನನಗೆ ಸಿಕ್ಕಿದವನು, ನಾನು ನಿಮ್ಗೆ ಗೊತ್ತಲ್ಲ, ನಾನೇ ನೋಡ್ಲಿಕ್ಕೆ ಅಂತ ಮುದುಕನಾಗೆ ಕಾಣೋದಿಲ್ಲ ಅಲ್ವಾ, ನಮ್ಮ ಭೋಜಪ್ಪನವ್ರು ನೋಡಿದ್ರೆ ನಾನು ಹುಡುಗನಾಗೆ ಕಾಣ್ತೇನೆ, ಪಾಪ ಅವ್ರನ್ನ ನೋಡ್ಕೊಂಡು ಖುಷಿ ಆಗ್ತೇನೆ. ಆಯ್ತಾ, ನೋಡಿ ಅಂತ ಮುದುಕನಾಗೆ ನಾನು ಕಾಣೋದಿಲ್ಲ. ನನ್ನ ಹೆಂಡತಿಗೆ ಪಾಪ ತಲೆ ಕೂದಲು ಬೆಳ್ಳಗಾಗಿದೆ, ಅವಳು ಹುಡುಗಿ ಥರ ಕಾಣೋದಿಲ್ಲ ಅಲ್ವಾ, ನೋಡಿದಿರಲ್ಲ. ಅವನು ನನಗೆ ಬೇಜಾರು ಮಾಡ್ಲಿಕ್ಕೆ ಸಿಕ್ಕಿದವನು, ಏನ್ ಸರ್ ಮಗಳ ಜೊತೆ ವಾಕಿಂಗ್ ಹೊರಟಿದ್ದೀರಾ? ಇದು ಬೇಜಾರಲ್ಲ, ಮಗಳ ಜೊತೆ ಹೊರಟಿದ್ದೀರಾ? ಇಲ್ಲ ಇಲ್ಲ, ಹೆಣ್ ಹೆಂಡ್ತಿನ ಅಂದ್ರೆ ಸೆಕೆಂಡ್ ಮ್ಯಾರೇಜಾ ಅಂದ್ರೆ ಒಂದು ಹರ್ಟ್ ಮಾಡು, ಒಟ್ಟಲ್ಲಿ ಹರ್ಟ್ ಮಾಡು. ಇದು ಥರ್ಡ್ ವೆರೈಟಿ ತುಂಬ ಹರ್ಟ್. ಇನ್ನು ಕೆಲವರು ಹೇಳ್ಬೇಕು, ನಿಮಗೆ ಹೇಳಬೇಕಾಗಿದ್ದು ಒಂದು, ಹೇಳುವುದು ಇನ್ನೊಂದು. ಇದೊಂದು ವಿಚಿತ್ರ ಕ್ಯಾಟಗರಿ. ನನ್ನ ಸ್ಟೂಡೆಂಟ್ ಒಬ್ಬ, ನಮ್ಗೆ ಗೊತ್ತಲ್ಲ, ಫಸ್ಟ್ ಇಯರ್ ನಮಗೆ ಮೂರು ಸಬ್ಜೆಕ್ಟ್ ಇದೆ, ಅನಾಟಮಿ, ಬಯೋಕೆಮಿಸ್ಟ್ರಿ, ಫಿಸಿಯಾಲಜಿ. ಅವನು ಎರಡರು ಪಾಸ್ ಮಾಡಿದ್ದಾನೆ, ಒಂದು ಫೈಲ್ ಆಗಿದೆ. ನನಗೆ ಒಂದು ಕೇಳಬೇಕಿತ್ತು ಅವನಿಗೆ ಡೌಟು, ನಾನೀಗ ಎರಡನ್ನು ಕೂಡ ಸಪ್ಲಿಮೆಂಟರಿ ತಗೊಂಡು ಪಾಸ್ ಮಾಡಿಬಿಡ್ಲೆ, ಇಲ್ಲ ಒಂದು ಸಪ್ಲಿಮೆಂಟರಿ ಒಂದು ಆ್ಯನ್ಯುವಲ್ ತಗೊಂಡು ಒಂದೊಂದನ್ನು ಪಾಸ್ ಮಾಡಲಿ, ಹಾಗೆ ಕೇಳಲಿಲ್ಲ ದಡ್ಡ. ಅವನು ಬಂದು ಕೇಳ್ತಾನೆ, ಸರ್ ನನಗೆ ಡೌಟ್ ಇದೆ, ಏನು ನನಗೆ ಒಂದಕ್ಕೆ ಕೂತ್ಕೊಳ್ಬೇಕಾ ಎರಡಕ್ಕೆ ಕೂತ್ಕೊಳ್ಬೇಕಾ? ಅದು ನನಗೆ ವಿಷಯ ಗೊತ್ತಿಲ್ಲ, ನಾನು ಒಂದಕ್ಕೆ ಕೂತ್ಕೊಳ್ಬೇಕು. ನೋಡಪ್ಪ ನೀನು ಹುಡುಗ, ಒಂದಕ್ಕಾದ್ರೂ ನಿಂತ್ಕೊಂಡು ಮಾತಾಡಲಿಕ್ಕೆ ಬರ್ತದೆ, ಎರಡಕ್ಕೆ ಕೂತ್ಕೊಳ್ಳೇಬೇಕಾಗುತ್ತೆ. ಈ ತರ ಈ ತರ ಇನ್ನೊಬ್ಬರಿಗೆ ಮಕ್ಕಳಾಗಲಿಲ್ಲ ಬಹಳ ವರ್ಷ, ಬಹಳ ಮಕ್ಕಳಾಗಲಿಲ್ಲ. ಅಷ್ಟೊತ್ತಿಗೆ ಡಾಕ್ಟರ್ ಭರತ್ಚಂದ್ರ ಅಂತವ್ರು ಯಾರೋ ಸ್ಪೆಷಲಿಸ್ಟು ಒಂದು ಅವರಿಗೆ ಏನೋ ಮಾಡಿ ಫ್ಯಾಮಿಲಿ ಫ್ಯಾಮಿಲಿ ಕೌನ್ಸಿಲಿಂಗ್ ಮಾಡಿ ಮಕ್ಕಳಾಯಿತು. ಒಂದು ಅವ್ರಿಗೆ thanks giving ceremony ಇಡಬೇಕಾಗಿತ್ತು. ಇವನು ಹೇಳಬೇಕಾಗಿದ್ದು, ನಾನು ಡಾಕ್ಟ್ರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಅವನು ಹಾಗೆ ಹೇಳಿಲ್ಲ, ನಮಗೆ ನೋಡಿ ಹತ್ತು ವರ್ಷ ಮಕ್ಕಳೇ ಆಗಲಿಲ್ಲ, ಕೊನೆಗೊಂದು ಮಗು ಆಯಿತು, ಇಷ್ಟಕ್ಕೂ ಕಾರಣ ಆ ಡಾಕ್ಟ್ರು.
ಪಾಪ ಎರಡು ವರ್ಷ ತಗೊಂಡಿದ್ದಾರೆ. ನನ್ನ ಹೆಂಡತಿ ಈ ಥರ ಹುಚ್ಚುಚ್ಚಾಗಿ ಮಾತಾಡ್ತಾರೆ ಕೆಲವರು, ಏನು ಮಾಡಿದವರು. ನನ್ನ ಮನೇಲಿ ಒಂದು ನಾಯಿ ಇತ್ತು. ನಾನು ನಾಯಿ ನಾಯಿ ಅಂದ್ರೆ ಇಷ್ಟ. ಫಸ್ಟ್ ಒಂದು ನಾಯಿ ಮರಿ ತಗೊಂಡು ಹೋದೆ, ಅಲ್ಲಿ ಅಂಗಡಿ ಐನೂರು ರೂಪಾಯಿ. ಆಗ ಏನಪ್ಪ ಐನೂರು ರೂಪಾಯಿ ಒಂದು ನಾಯಿ ಮರಿಗೆ ಏನದು? ಅಯ್ಯೋ ಡಾಕ್ಟ್ರೇ, ಇದು ತುಂಬಾ ಪ್ರಾಮಾಣಿಕವಾದ ನಾಯಿ. ಅದು ಹೆಂಗೆ ಹೇಳ್ತೀಯ? ನಾನು ಮೂರು ಸಲ ಮಾರಾಟ ಮಾಡಿದರೆ ಮೂರು ಸಲ ಮತ್ತೆ ನಮ್ಮ ಆಫೀಸ್ಗೆ ವಾಪಸ್ ಬಂದಿದೆ, ವಾಪಸ್ ಬಂದಿದ್ದೆ. ಹಾಗೆ ನಾನು ನಾಯಿ ಕೊಟ್ಟೆ, ಎರಡು ನಾಯಿ ಮರಿ ಹಾಕಿ ನನ್ನ ಫ್ರೆಂಡಿಗೆ ಕೊಟ್ಟೆ. ಭಾಳ ಆರು ತಿಂಗಳಾಯ್ತು, ನಾಯಿ ಮರಿ ಹೇಗಿದೆ ಗೊತ್ತಾಗಿಲ್ಲ. ಆ ಕೆಲಸಗಳು ಬರ್ತಾ ಇತ್ತು. ನಾನು ಅವಳನ್ನು ಕೇಳಿದೆ, ಹೇಗಿದಮ್ಮ ನಾನು ನಾಯಿ ಮರಿ ಕೊಟ್ಟಿದ್ದೆಲ್ಲ ಅದು ಹೇಗಿದೆ? ಪಾಪ ಹಳ್ಳಿ ಹೆಂಗಸು ಅವಳು, ಸ್ವಾಮಿಯರ ಸ್ವಾಮಿಯರೇ, ಅವಳು ಹೇಳಬೇಕಾಗಿದ್ದು ನಾನು ನಿಮಗೆ ಕೃತಜ್ಞನಾಗಿದ್ದೇವೆ ಹಾಗೆ ಹೇಳಿಲ್ಲ ಪಾಪ. ಅವಳು ಸ್ವಾಮಿಯರ ಸ್ವಾಮಿಯರೇ, ನೀವು ಕೊಟ್ಟ ನಾಯಿ ಮರಿ ಮುಂದೆ ದಷ್ಟಪುಷ್ಟವಾಗಿ ಬೆಳೆದು ಬಿಟ್ಟಿದೆ, ನಮ್ಗಳು ಖುಷಿನೇ ಖುಷಿ. ಸ್ವಾಮಿಯರ ಒಂದು ಮಾತು ಹೇಳ್ಬೇಕು ನಾಯಿ ಮರಿ, ಏನಮ್ಮ ಆ ನಾಯಿ ಮರಿ ಮುಖ ನೋಡಿದಾಗಲೆಲ್ಲ ನಿಮ್ಮ ಮುಖ ನೆನಪಾಗ. ಪಾಪ ಅವ್ರು ಹೇಳ್ಬೇಕಾಯ್ತು ಒಂದು ಹೀಗೆ. ಈ ಈ ಥರ ಕೆಲವರು ಹೇಳ್ಬೇಕಾಗಿದ್ದು ಅಂದ್ರೆ ಒಂದು. ಇನ್ನು ಕೆಲವರದು ಆಯ್ತಲ್ಲ, ತಮಾಷೆಯಾಗಿ ಮಾತಾಡ್ತಾರೆ. ಅದೊಂದು ಗುಣ ಎಲ್ರಿಗೂ ಮಾತಾಡಲಿಕ್ಕೆ ಬರೋದಿಲ್ಲ, ಅವ್ರು ತಮಾಷೆಯಾಗಿ ಮಾತಾಡ್ತಾರೆ. ನಾನು ಒಂದ್ಸಲ ನಾ ಈ ಫಿಸಿಕ್ ತಮಾಷೆ ಅದೊಂದು ಸ್ಪೊಂಟೇನಿಯಸ್ ಬರೋದು ಎಲ್ರಿಗೂ ಗೊತ್ತಾಗಲ್ಲ. ನಾನು ಮೊನ್ನೆ ಯಾರಿಗೋ ಕೇಳಿದೆ, ನೋಡಪ್ಪ ಆನಂದಕ್ಕೂ ಪರಮಾನಂದಕ್ಕೂ ಏನು ವ್ಯತ್ಯಾಸ? ನಾನು ಹೇಳಿದೆ, ನನ್ನ ಹೆಂಡತಿಯೂ ಸೇರಿಕೊಂಡಂತೆ ಹೆಂಡತಿಯೂ ಸೇರಿಕೊಂಡಂತೆ ಸಭೆ ಸಮಾರಂಭಗಳಿಗೆ ಎಷ್ಟೇ ಬೆವರ್ತಾ ಇದ್ದರೂ ಕೂಡ, ಎಷ್ಟೇ ಸೆಕೆ ಇದ್ದರೂ ಕೂಡ ಜರಿತಾರಿ ಸೀರೆ ಉಟ್ಟುಕೊಂಡು ಚಿನ್ನಾಭರಣ ಹೇಳ್ಕೊಂಡು ಹೆಂಗಸರು ಬರ್ತಾರಲ್ಲ, ಅದು ಆನಂದ. ಯಾಕೆಲ್ಲರೂ ನೋಡ್ಬೇಕಲ್ವ, ಅದು ಆನಂದ. ಕಾರ್ಯಕ್ರಮ ಮುಗಿಸಿ ಬೇಗ ಮನೆಗೆ ಓಡಿ ಹೋಗಿ ಆ ಬಟ್ಟೆಗೆಲ್ಲ ತೆಗೆದು ಹಾಕಿ ಒಂದು ನೈಟಲ್ಲಿ ಇರ್ತಾರಲ್ಲ, ಅದು ಪರಮಾನಂದ. ಇದು ಸತ್ಯ ನೋಡಿ, ಚಪ್ಪಾಳೆಗಳು ಸಾಕು. ಇದು ಅವರಿಗೆ ಆ ಸಂತೋಷವನ್ನು ಅದಕ್ಕೆ ಆಯ್ತು. ಅದ ನಾನು ತಮಾಷೆಯಾಗಿ ಮಾತಾಡ್ತೇನೆ. ನಮ್ಮ ಅಜ್ಜಿ ಒಂದ್ಸಲ ಊರಿಂದ ಬಂದಿತ್ತು. ನಾನು ಕೇಳಿದೆ, ಅಮ್ಮ ನೀವು ಒಂದು ಪಿಜ್ಜಾ ಅಂದ್ರೆ ಪಿಜ್ಜಾ ಅಂದ್ರೆ ಏನಮ್ಮ ಅದು ತಿನ್ನೋಣ ಅಂತ. ಆ ಪಿಜ್ಜಾ ಅಂಗಡಿ ಕರ್ಕೊಂಡು ಹೋದೆ. ಏಳ್ನೂರ ಎಪ್ಪತ್ತೈದು ರೂಪಾಯಿ ಒಂದು ಪೀಸಿಗೆ ಕೊಟ್ಟು ಕೊಟ್ಟೆ. ಅಜ್ಜಿಗೆ ಕೇಳಿದೆ, ಅಜ್ಜಿ ನಿನಗೆ ಪಿಜ್ಜಾ ನೋಡುವಾಗ ಏನು ಅನಿಸುತ್ತೆ? ಎಷ್ಟು ದುಡ್ಡು ಕೊಟ್ಟಿ ಮಗ? ನಾನು ಹೇಳು, ದುಡ್ಡಿರ್ಲಿ ಏನು ಅನಿಸುತ್ತೆ ಹೇಳು. ಅಜ್ಜಿ ಹೇಳ್ತು, ಎಷ್ಟು ಕರೆಕ್ಟಾಗಿ ಹೇಳ್ತು, ನಿಂಗೆ ಹೇಳ್ಬೇಕು ಬೇಜಾರು ಮಾಡಬೇಡ, ಈ ಪಿಜ್ಜಾ ನೋಡುವಾಗ ನನಗೆ ಅನಿಸ್ತದೆ ಏನು ಅನಿಸ್ತದೆ ಅಂದ್ರೆ ಒಳ್ಳೆ ಖಾಲಿ ದೋಸೆ ಮೇಲೆ ವಾಂತಿ ಮಾಡಿದಾಗ ಇದ್ದಾವೆ ಅಂತ ಅಂದ್ರು. ಅದು ಸತ್ಯವನ್ನೇ ಹೇಳಿದೆ ಮಾತ್ರ. ಅದೊಂದು. ಇನ್ನೊಮ್ಮೆ ಯಾವನೋ ಫೇಕ್ ಡಾಕ್ಟರ್ ಇದ್ದಂತೆ, ಫೇಕ್ ಡಾಕ್ಟರ್, ಅವನಿಗೆ ಪಿ ಎ ಒಬ್ಬ. ಅವನು ಹೇಳ್ತಾನೆ, ನಮ್ಮ doctor is not a qualified doctor, ನಮ್ಮ ಡಾಕ್ಟರ್ ಎಷ್ಟು ಗುಣ ಅಂದರೆ ಅವ್ರು ಎಲ್ಲಿ ಮುತ್ತು ಕೊಡ್ತಾರೋ ಅಲ್ಲಿ ನೋವು ಮಾಯ. ಎಲ್ಲಿ ಮುತ್ತು, ತಲೆಗೆ ಮುತ್ತು ಕೊಟ್ಟರೆ ತಲೆ ನೋವು ಮಾಯ, ಬೆನ್ನಿಗೆ ಮುತ್ತು ಕೊಟ್ಟರೆ ಬೆನ್ನು ನೋವು ಮಾಯ. ಹೌದಾ? ಒಬ್ಬ ಕಿಲಾಡಿ ಪೇಷಂಟ್ ಬಂದ, ಡಾಕ್ಟರ್ ನನಗೆ ಪೈಲ್ಸ್ ಇದೆ ಅಂತಂದಂತೆ. ಈ ಈ ಹಾಸ್ಯ ಪ್ರಜ್ಞೆ ಅನ್ನೋದು ಎಲ್ಲ ಕಡೆ ಇರ್ತದೆ. ನನಗೊಬ್ಬ ಫ್ರೆಂಡ್ ಇದ್ದ, ನಂದು ನಾನು ಓದಿದ್ದು ಕೆ ಎಂ ಸಿ ಹುಬ್ಬಳ್ಳಿ. ಅವನ ಹೆಸರು ಎಂಥದ್ದು ಮಹಾದೇವಪ್ಪ ಮೆಣಸಿನಕಾಯಿ. ಆ ಕಡೆ ಇಡ್ತಾರೆ ಮೆಣಸಿನಕಾಯಿ, ಆ ಕಡೆ ಇಡ್ತಾರೆ. ಆ ಕಡೆ ಒಂದು ಭಾಷಾ ಸಂಸ್ಕೃತಿಯೇ ಬೇರೆ, ಅದು ಗೊತ್ತಲ್ಲ ಅವ್ರದ್ದು. ಅವ್ರದ್ದು ಅವರು ಇಲ್ಲಿದ್ರೆ ಯಾರು ಬೇಜಾರು ಮಾಡ್ಕೊಳ್ತೀವಿ. ನಾನು ಕೂಡ I like them lot, good people. ಬಾ ಅವ್ರದ್ದು ಆ ಕಡೆ ಅಲ್ಲೋ ಶೆಣೈಯವರೇ, ಆ ಕಡೆ ಬಾ. ಅವನ ಹೆಸರು ನಾನು ಅವ್ರ ಹೆಸರು ಕೂಡ ಹಾಗೆ ಇಟ್ಕೊಳ್ತಾರೆ. ಅದು ತರತರಾಗಿ ಹೆಸರಿಟ್ಕೊಳ್ತಾರೆ. ನಾನು ಕೇಳಿದ್ರೆ ಹೆಸರೇನಪ್ಪ? ನನ್ನ ಮಹಾದೇವಪ್ಪ ಮೆಣಸಿನಕಾಯಿ. ನಾನು ಹೇಳಿದೆ, ನಿಮ್ಮ ಹೆಸರಿನ ಮುಂದೆ ನೀನು ಮೆಣಸಿನಕಾಯಿ ಯಾಕೆ ಇಟ್ಕೊಂಡೆ? ಅದಕ್ಕೆ ಅದಕ್ಕೆ ಹಿಂದೆ ಇಟ್ಟುಕೊಂಡ್ರೆ ಉರಿಯುತ್ತೆ ಸರ್. ಓ, ಅದು ಹಾಸ್ಯ, ಅದು ಹಾಸ್ಯ ಪ್ರಜ್ಞೆ. ಹಾಗೆ ಇರಲಿ. ಕೆಲವರು ತಮಾಷೆಯಾಗಿ ಮಾತಾಡ್ತಾರೆ, ಕೆಲವರು ಒಳ್ಳೆಯ ಏನಂತೀರಿ ನೀವು, ಮಾರ್ಮಿಕವಾಗಿ ಮಾತಾಡ್ತಾರೆ. ನಾನು ಮೊನ್ನೆ ಹೊರಗಡೆ ಕೇಳಿದೆ ಬಿಳಿ ಒಬ್ಬರಿಗೆ ಒಬ್ಬರಿಗೆ ಶಂಕುಸ್ಥಾಪನೆ ಎಂದರೆ ಏನು? ಅವ್ರು ಹೇಳಿದ ಉತ್ತರ ಅದ್ಭುತವಾದ. ಶಂಕುಸ್ಥಾಪನೆ ಎಂದರೆ ಒಳ್ಳೆಯ ಕೆಲಸಕ್ಕೆ ದೊಡ್ಡವರು ಬಂದು ಕಲ್ಲು ಹಾಕುವುದು ಅಂತ ಅಂದ್ರು. ಇದು ಕರೆಕ್ಟ್ ಆದ ಕರೆಕ್ಟ್ ಆದ ಡೆಫಿನೇಷನ್ ಆಗಿದೆ, ಕರೆಕ್ಟ್ ಆದ ಡೆಫಿನೇಷನ್. ಹೀಗೆ ಹಾಸ್ಯ ಅನ್ನೋದು ಎಲ್ಲ ಕಡೆ ಇರುತ್ತೆ ಭಾಷೆ. ಕನ್ನಡದಲ್ಲಂತೂ ತುಂಬಾ ಕೆಲವರು ಮಾತಿನಲ್ಲಿ ಕೂಡ ವಿಚಿತ್ರವಾಗಿ ಮಾತಾಡ್ತಾರೆ. ಕನ್ನಡದಲ್ಲಿ ತುಂಬಾ ತಪ್ಪು ಬರೀತಾರೆ. ಲಿಂಗಯ್ಯ ಅನ್ನುವನಿಗೆ ಲಂಗಯ್ಯ ಅಂತ ಬರೀತಾರೆ, ನಿಂಗಯ್ಯನಿಗೆ ನುಂಗಯ್ಯ ಅಂತ ಬರೀತಾರೆ. ಆಯ್ತು, ಈ ಗೌಡರ ಹೆಮ್ಮೆಯ ಹಾಸನ ಬಂದಂತ ಹೇಳಕ್ಕೆ ಇವರು ಹೆಮ್ಮೆಯ ಹಾಸನದಿಂದ ಬಂದ್ರು ಅಂತ ಹೇಳ್ತಾರೆ, ಕನ್ನಡ ಕೊಲೆ ಮಾಡ್ತಾರೆ. ಹಾಗೆ ಕೆಲವರಿಗೆ ಈ ಹುಚ್ಚು ಏನಂತಂದ್ರೆ, ನಾನು ಇಂಗ್ಲಿಷ್ ಮಾತಾಡಿದ್ರೆ ಐ ನಾನು ಒಬ್ರು ಯಾರು ಸಿಕ್ಕಿದ್ರು, ನೀವು ಹೇಗಿದ್ದೀರಿ? ಅದಕ್ಕೆ ಅವ್ರು ಹೇಳ್ಬೇಕಾಗಿದ್ದು, ಡಾಕ್ಟ್ರೇ ನನಗೆ ಜೀರ್ಣ ಕ್ರಿಯೆ ಚೆನ್ನಾಗಿದೆ, ಆದರೆ ಬಾಯಿ ರುಚಿ ಚೆನ್ನಾಗಿದೆ, ಜೀರ್ಣ ಶಕ್ತಿ ಚೆನ್ನಾಗಿಲ್ಲ. ಅವ್ರು ಹೇಳಿದ್ದು, ಡಾಕ್ಟ್ರೇ in going is going, out going is not going. ಇನ್ನೊಬ್ರು ಕೇಳಿದ್ರು, ನಾನು ನೀವು ಹೇಗಿದ್ದೀರಿ? ಅವ್ರು ಹೇಳ್ಬೇಕಾಗಿದ್ರೆ ಮೆಂಟಲಿ I am mentally ಭದ್ರವಾಗಿದ್ದೇನೆ, ನನ್ನ ಹಲ್ಲು ಗಟ್ಟಿಯಾಗಿದೆ, ಸೊಂಟ ನಟ್ಟಿಗೆ. ಅವ್ರು ಹಾಗೆ ಹೇಳಿಲ್ಲ, ಇಂಗ್ಲಿಷ್ ಭ್ರಮೆ. ಅವ್ರು ಹೇಳಿದ್ರು, ಡಾಕ್ಟ್ರೇ I am mentally, dentally, ಗಂಟಲಿ, ಸೊಂಟಲಿ very strong ಅಂತ. ಈ ತರ ಒಂಥರ ಕೆಲ ಇಂಗ್ಲಿಷ್ ಭ್ರಮೆ ತಪ್ಪು ತಪ್ಪುಗಳು ಬರೀತಾರೆ.